Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸೋಮವಾರದ ಸಂಚಿಕೆಯನ್ನು ನಾವು ಹಿಂದೆ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಾಗೆ ಮತ್ತೆ ವಿಡಿಯೋನ ಸ್ಕಿಪ್ ಮಾಡದೆ ಕಡೆವರೆಗೂ ನೋಡಿ. ಇನ್ನು ನಮ್ಮ ಪುಟ್ಟಕ್ಕನ ಮನೆಗೆ ಕಣಿಯಮ್ಮ ಎಂಟ್ರಿ ಕೊಡ್ತಾರೆ. ಅಂದರೆ ಅಲ್ಲಿದ್ದಂಥವರಿಗೆಲ್ಲ ಆಶ್ಚರ್ಯ ಆಗುತ್ತೆ. ಅಪರೂಪದ ಮೇರೆಗೆ ಕಣಿಯಮ್ಮ ಪುಟ್ಟಕ್ಕನ ಮನೆಗೆ ಬಂದಿದ್ದಾರೆ ಅಂದರೆ ಒಂದು ಒಳ್ಳೆಯ ವಿಷಯನೇ ಇರ್ಬೋದು ಅಂದ್ಕೊಂಡು ಇನ್ನು ಪುಟ್ಟಕ್ಕನ ಹತ್ರಕ್ಕೆ ಕಣಿಯಮ್ಮ ಹೇಳ್ತಾಳೆ, ಅಮ್ಮ ಇನ್ನು ಹೆದ್ರುಕೊಂಬಿಡ್ಬೇಡ, ನಿಮಗೆ ಒಂದು ಒಳ್ಳೆ ಸುದ್ದಿ ತಗೊಂಬಂದಿದ್ದೀನಮ್ಮ. ಹಸು ಕರುನ ಹುಡ್ಕೊಂಬರೋ ಸಮಯ ಬಂದೇ ಬಿಡ್ತು ತಾಯಿ. ಇನ್ನು ನಿನ್ನ ಎಲ್ಲ ಕಷ್ಟಗಳು ಪರಿಹಾರ ಆದಂತೆ ತಾಯಿ. ಯಾವುದೇ ರೀತಿ ನೀನು ಹೆದ್ರುಕೊಳೋ ಅವಶ್ಯಕತೆ ಇಲ್ಲ ತಾಯಿ. ನಿನ್ನ ಕರ ನಿನ್ನ ಹತ್ರಕ್ಕೆ ಬಂದೇ ಬತ್ತದ ತಾಯಿ ಅಂತ ಕಣಿಯವ್ವ ಹೇಳ್ತಾಳೆ. ಕಣಿಯವ್ವ ಹೇಳಿದ ಮಾತಿಗೆ ಪುಟ್ಟಕ್ಕಂಗೆ ಸ್ವಲ್ಪನೂ ಅರ್ಥ ಆಗಲ್ಲ. ಇದೇನು ಕಣಿಯವ್ವ ಹೇಳೋದೇ ಒಂದು ಅರ್ಥ ಒಂಥರ ಹೇಳ್ತಾ ಇದ್ದಾಳಲ್ಲ, ಕರು ಹೆಂಗೆ ಬರುತ್ತೆ ಅಂದರೆ, ಕರು ಅಂದರೆ ಯಾರು? ಮಕ್ಕಳು ಅಂದರೆ ನಾನು ಹಸುನ ಹೆಂಗೆ ಅಂದರೆ ಪುಟ್ಟಕ್ಕನ ಮನಸ್ಸಲ್ಲಿ ಒಂದು ತಳಮಳ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪುಟ್ಟಕ್ಕ ತುಂಬಾ ಸಂಭಾವನೆ ಅಂದರೆ ತುಂಬ ಒಂದು ಯೋಚನೆ ಮಾಡ್ತಾ ಇರ್ತಾಳೆ. ಯಾಕಂದರೆ ಕಣಿಯವ್ವನ ಮಾತಿಗೆ ಅಂಥವ್ರಿಗೂ ಸಹ ಒಂದು ಮನಸ್ಸಲ್ಲಿ ತಳಮಳ ಆಗೋದು ಸಹಜ. ಇನ್ನು ಮತ್ತೊಂದು ಕಡೆ ಇನ್ನು ಹೇಳಬೇಕು ಅಂದರೆ ನಮ್ಮ ಸಹನುಂಗೆ ಸುಮನ ನೋಡಬೇಕು ಅಂತ ತುಂಬ ಆತುರದಿಂದಿರ್ತಾಳೆ. ಸುಮ್ಮನ್ನ ಡೈರೆಕ್ಟಾಗಿ ನೋಡೋಕ್ಕೆ ಆಗ್ತಾ ಇರಲ್ಲ. ಅದಕ್ಕೋಸ್ಕರ ನಮ್ಮ ಸಹನ ಇದ್ದವಳು ಸುಮನ್ನ ಅಂದರೆ ಸುಮಾ ಮತ್ತು ಸುಮಾಗೆ ಸ ಗೆಳೆಯ ಹೋಟೆಲಲ್ಲಿ ಕುತ್ಕೊಂಡು ಮಾತಾಡ್ತಾ ಇರೋದನ್ನ ಒಂದು ಸನ್ನಿವೇಶವನ್ನು ಸಹನ ಮೊಬೈಲಲ್ಲಿ ನೋಡಬೇಕು ಅಂತ ಹೇಳ್ಬಿಟ್ಟು ನೋಡ್ತಾಳೆ. ಆದರೆ ನಮ್ಮ ಸುಮಂಗೆ ಅದು ತಕ್ಷಣ ಗೊತ್ತಾಗುತ್ತೆ. ಯಾಕಂದರೆ ಸಹನ ಅಕ್ಕೊಂದು ಒಂದು ಅಂದರೆ ಸಹನ ಅಕ್ಕೊಂದು ವಾಟ್ಸಪ್ಪಲ್ಲಿ ಸಹನ ಅಕ್ಕೊಂದು ಇದರಲ್ಲಿ ವರ್ಕ್ ಆಗ್ತಿದೆ ಅಂದರೆ ಸಹನಕ್ಕ ಆನ್ಲೈನಲ್ಲಿ ಇದ್ದಾಳ, ಸಹನಕ್ಕ ಬದುಕಿದ್ದಾಳ ಅಂತ ಒಂದು ಭ್ರಮೆಲಿ. ಅಂದರೆ ಅಲ್ಲಿ ಸಹನ ಯಾವುದೇ ಕಾರಣಕ್ಕೂ ಸತ್ತಿರಲ್ಲ. ಸಹನ ಸುಮನ್ ನೋಡಬೇಕು ಅಂದರೂ ವಿಡಿಯೋ ಕಾಲಲ್ಲಿ ನೋಡಿರ್ತಾಳೆ. ಇನ್ನು ಇದನ್ನು ನೋಡಿದಂತಹ ಸಹ ಸುಮಂಗೆ ತುಂಬ ಆಶ್ಚರ್ಯ, ಏ ನಮ್ಮ ಸಹನ ಅಕ್ಕ ಆನ್ಲೈನ್ ಅಂದರೆ ಸಹನ ಅಕ್ಕೊಂದು ವರ್ಕ್ ಆಗ್ತಿದೆ, ಸಹನ ಅಕ್ಕೊಂದು ಅನ್ಲ ಅಂದರೆ ಸಹನ ಅಕ್ಕೊಂದು ಏನು ಕ್ರಿಯೇಟ್ ಮಾಡಿರ್ತಾಳೆ ಮೊಬೈಲಲ್ಲಿ ಅದು ಸಹ ವರ್ಕ್ ಆಗ್ತಿದೆ, ಅದು ಸಹನ ಇದ್ದರೆ ಮಾತ್ರ ಅದು ಸಾಧ್ಯ, ಇಲ್ಲ ಅಂದರೆ ಅದು ಹೆಂಗೆ ವರ್ಕ್ ಆಗೋಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ನಮ್ಮ ಸುಮಂಗೆ ತುಂಬ ಡೌಟ್ ಬರುತ್ತೆ. ಆದರೆ ಸುಮಾ ಗೆಳೆಯನ ಹತ್ರ ಹೇಳಿದಾಗ ಅವನು ನಿನಗೆ ನೀನು ಯಾರನ್ನ ಜಾಸ್ತಿ ನೆನ್ಪು ಮಾಡ್ಕೊತಾ ಇರ್ತೀವೋ ಅವ್ರ ಬಗ್ಗೆನೇ ನಾವು ಯೋಚನೆ ಮಾಡ್ತೀವಿ, ಅವ್ರ ಬಗ್ಗೆನೇ ನಾವು ಮಾತಾಡ್ತಾ ಇರ್ತೀವಿ ಸುಮಾ, ಇದಕ್ಕೆಲ್ಲ ನೀನು ತಲೆ ಕೆಡ್ಸ್ಕೊಂಬೇಡ, ನಿಮ್ಮ ಅಕ್ಕ ಬದುಕಿದ್ರೆ ಎಲ್ಲೂ ಹೋಗಿರಲ್ಲ, ಬಂದೇ ಬರ್ತಾರೆ, ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ಆದರೂ ಸುಮ್ಮಂಗೆ ಮನಸ್ಸಲ್ಲಿ ಒಳಗೆ ಒಂಥರ ಯೋಚನೆ, ಅಕ್ಕ ಬದುಕಿದಾಳೆ, ಅಕ್ಕ ಸತ್ತಿಲ್ಲ, ಇದೇನು ನನಗೆ ಇದು ಹೆಂಗಾಗ್ತಿದೆ, ಇಲ್ಲಿ ನೋಡಿಲ್ಲಿ ಅಕ್ಕ ಆನ್ಲೈನಲ್ಲಿ ಇದ್ದಾಳೆ ಅಂತ ಹೇಳ್ಬಿಟ್ಟು ತೋರಿಸ್ತಾಳೆ ಮೊಬೈಲಲ್ಲಿ. ಆದರೆ ಆ ಗೆಳೆಯ ಇದ್ದೋನು ನಿನಗೆ ಒಂಥರ ಭ್ರಮೆನೇ ಎಲ್ಲ, ನಾನು ಹೇಳಿದ್ರೆ ಸೊ ಸುಳ್ಳು ಅಂದ್ಕೊತೀಯ, ಓಲಿ ಬಿಡು ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾನೆ. ಇನ್ನು ಮತ್ತೊಂದು ಕಡೆ ನಮ್ಮ ಸಹನಾ ಅವರು ಮ್ಯಾಕ್ಸ್ವೆಲ್ ಅವ್ರ ಹತ್ರ ತನ್ನ ಒಂದು ತಾಯಿಯ ಒಂದು ವಿಚಾರನ ಹೇಳ್ತಾ ಇರ್ತಾರೆ. ಇನ್ನು ಅವನು ಹೋಗಿ ತನ್ನ ತಾಯಿಗೆ ಅಂದರೆ ಪುಟ್ಟಕ್ಕನ ಮೆಸ್ಸಿಗೆ ಹೋಗಿ ನೀನು ಇದನ್ನು ತೊಗೊಂಡೋಗಿ ಕೊಡಬೇಕು ಅಂತ ಹೇಳ್ಬಿಟ್ಟು ಸಹನಾ ಹೇಳ್ತಾ ಇರ್ತಾಳೆ. ಇನ್ನು ಮ್ಯಾಕ್ಸ್ವೆಲ್ ಅವರು ಇದ್ದು ಇದ್ದವರು ಹೌದು ಅಂತ ಹೇಳ್ಬಿಟ್ಟು ಅಂದರೆ ಸಹನಾ ಒಂದು ಕನ್ನಡ ಮಾತು ಅವನಿಗೆ ಅರ್ಥ ಆಗಿ ಸೊ ನಾನು ಅಲ್ಲಿಗೆ ಹೋಗಿ ಹೇಳ್ಬಿಟ್ಟು ಕೊಡ್ತೀನಿ ಅಂತ ಹೇಳ್ತಾನೆ. ಆದರೆ ನಾನೇ ಕೊಟ್ಟಿದ್ದು ಅಂತ ಹೇಳಬಾರ್ದು ಅಂತ ಹೇಳ್ಬಿಟ್ಟು ಮ್ಯಾಕ್ಸ್ವೆಲ್ಗೆ ಎಲ್ಲನೂ ಒಂದು ವಿಚಾರವನ್ನು ಹೇಳಿ ಕೊಡ್ತಾ ಇರ್ತಾಳೆ. ಇನ್ನು ನಮ್ಮ ಸಹನಂಗೆ ಅಂದರೆ ತಾಯಿಯ ಬಳಿ ಬಳ ಬರಲು ಒಂದು ಅವಕಾಶನೇ ಕಲ್ಪಿಸ್ದಂಗೆ ಆಗ್ತಾ ಇರುತ್ತೆ. ಯಾಕೆ ಇನ್ನೂ ನಮ್ಮ ಸಹನ ತಾಯಿ ಹತ್ರ ಬರ್ದಂಗೆ ಹಿಂದು ಮುಂದೆ ನೋಡ್ತಾ ಇದ್ದಾಳೆ ಅನ್ನೋದಕ್ಕೆ ಒಂದು ಕುತೂಹಲಕಾರಿ ವಿಷಯನೇ ಇದೆ ಅಂತಲೇ ಹೇಳ್ಬೋದು. ಇನ್ನು ಮತ್ತೊಂದು ಕಡೆ ನಮ್ಮ ಬಂಗಾರಮ್ಮನ ಸಿಂಗಾರಮ್ಮ ಯಾರು, ಬಂಗಾರಮ್ಮ ಯಾರು ಅಂತ ಕನ್ಫ್ಯೂಸಲ್ಲಿದ್ದಂತಹ ನಮ್ಮ ಕಂಟಿಯವ್ರಿಗೆ ಕಡೆಗೂ ಬಂಗಾರಮ್ಮ ಸಿಂಗಾರವ್ವ ಯಾರು, ಅವಳ ಒಂದು ಕಡಕ ಏನು ನಿರ್ಧಾರ ಅಂದ್ಬಿಟ್ಟು ಎಲ್ಲನೂ ಸಹ ಗೊತ್ತಾಗುತ್ತೆ. ಇನ್ನು ಕಂಟಿಯ ಮಾ ಅಂದರೆ ಕಂಟಿಯ ಒಂದು ಉಪಾಯ ಒಳ್ಳೆತನಕ್ಕೆ ದಾರಿ ಮಾಡಿಕೊಟ್ಟಿದೆ ಅಂತಲೇ ಹೇಳ್ಬೋದು. ಇನ್ನು ತನ್ನ ತಾಯಿಯನ್ನು ಉಳಿಸ್ಕೊಳ್ಳೋಕ್ಕೆ ಕೆಟ್ಟ ರೀತಿಯಲ್ಲಿ ಬಂದಂಥ ಸಿಂಗಾರವನ್ನ ಯಾವ ರೀತಿ ಕಡಿ ಕಡಿವಾಣ ಹಾಕಬೇಕು ಅಂದ್ಬಿಟ್ಟು ತಕ್ಕ ಒಂದು ಉಪಾಯ ಮಾಡಿ ಕಂಡುಹಿಡಿತಾನೆ ಅಂತಲೇ ಹೇಳ್ಬೋದು. ಇನ್ನು ಬಂಗಾರಮ್ಮನ ಒಂದು ಮಾತುಕತೆ ಸೇಮ್ ಇರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ.